ರಾಜ್ಯ BJP ಯಲ್ಲಿ ಯಾವಾಗ್ಲೂ ಕೂಡ ಒಂದಲ್ಲ ಒಂದು ಬೆಳವಣಿಗೆಗಳು ನಡೀತಾನೆ ಇರ್ತವೆ. ಸ್ಪೆಷಲಿ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಪುನರ್ರಚನೆ ವಿಚಾರ ಅಥವಾ ನಾಯಕತ್ವದ ವಿಚಾರ ಚರ್ಚೆ ಆಗ್ತಾನೆ ಇರುತ್ತೆ. ಮತ್ತೊಮ್ಮೆ ಈಗ ಫೆಬ್ರವರಿಯಲ್ಲಿ ಸಂಪುಟ ಪುನರ್ರಚನೆ ಆಗುತ್ತಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಕೆಲ ಸಚಿವರ ವಿರುದ್ಧ ದೂರನ್ನ ಕೊಟ್ಟಿದ್ದಾರ ಮುಖ್ಯಮಂತ್ರಿಗಳು ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿರುವಂತದ್ದು. ದೂರನ್ನ ಆಧರಿಸಿ ಕೆಲ ಸಚಿವರಿಗೆ ಕೋಕ್ ಕೊಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಯಾರು ಹಾಗಾದ್ರೆ ಆ ಸಚಿವರು? ಏನಂತ ದೂರನ್ನ ಕೊಟ್ಟಿರ್ಬೋದು? ಯಾವ ಕಾರಣಕ್ಕೋಸ್ಕರ ದೂರನ್ನ ಕೊಡ್ಲಾಗಿದೆ ಮುಖ್ಯಮಂತ್ರಿಗಳು ಹೈಕಮಾಂಡ್ಗೆ? ಮುಂದೆ ಮತ್ತೊಬ್ಬರು ಸಿಎಂ ಆಗ್ತಾರೆ ಅನ್ನುವಂತ ಹೇಳಿಕೆ ಸಾಕಷ್ಟು ಚರ್ಚೆಯಲ್ಲಿದೆ. ಈ ಬಾರಿನೂ ಕೂಡ 3 ಜನ ಮುಖ್ಯಮಂತ್ರಿಗಳಾಗ್ಬಿಡ್ತಾರಾ BJP ಯಲ್ಲಿ ಅನ್ನುವಂತ ಪ್ರಶ್ನೆಗಳನ್ನ ಹುಟ್ಟಾಕ್ತಿರುವಂತದ್ದು ಕೆಲವು BJP ನಾಯಕರುಗಳ ಹೇಳಿಕೆಯಿಂದಲೇ. ಸೊ ಹೀಗಾಗಿ ಸಿಎಂ ಬದಲಾಗಬಹುದು ಎಂಬ ಕೆಲವು ಮಾಧ್ಯಮಗಳ ವರದಿ, ಸರ್ಕಾರ ಪಕ್ಷದ ಇಮೇಜ್ ಡ್ಯಾಮೇಜ್ಗೆ ಯತ್ನವನ್ನ ಮಾಡಲಾಗ್ತಾ ಇದೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಕೆಲವರಿಂದ ಸರ್ಕಾರ ಅಸ್ಥಿರಗೊಳಿಸುವಂತ ಯತ್ನದ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಮತ್ತು ಒಂದ್ ಕಡೆ ಕೆಲ ಸಚಿವರು ರಹಸ್ಯ ಸಭೆಗಳನ್ನ ನಡೆಸ್ತಾ ಇದ್ದಾರೆ, ಆ ಆರೋಪಗಳು ಕೂಡ ಇರುವಂತದ್ದು. ಏನೋ ಒಂದ್ ಕಡೆ ಮತ್ತೊಮ್ಮೆ ರಾಜ್ಯ BJP ಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂತೆ ಬಿಂಬಿಸುವಂತ ನಿಟ್ಟಿನಲ್ಲಿ ಪ್ರಯತ್ನಗಳಾಗ್ತಾ ಇದೆ ಅಂತ ಆರೋಪವನ್ನು ಮಾಡಿದ್ದಾರೆ. ಸಭೆ ಹೇಳಿಕೆಗಳ ದಾಖಲೆಯನ್ನ ಸಂಗ್ರಹಿಸಿ ದೂರನ್ನ ನೀಡಿದ್ದಾರ ಮುಖ್ಯಮಂತ್ರಿಗಳು ಅನ್ನುವಂಥ ಪ್ರಶ್ನೆನೂ ಕೂಡ ಇರುವಂತದ್ದು. murugesh nirani ಅವರು ಮಾನ್ಯ ಕೈಗಾರಿಕಾ ಸಚಿವರು, ಅವರ ಮೇಲೆ ಮತ್ತೆ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರುವಂತ eshwarappa ವಿರುದ್ಧ ದೂರನ್ನ ನೀಡಿದ್ದಾರಾ ಅನ್ನುವಂತ ಪ್ರಶ್ನೆ ಇದೆ. ನಿರಾಣಿ ಮುಂದೆ ಸಿಎಂ ಆಗ್ತಾರೆ ಅಂತ ಹೇಳ್ಬಿಟ್ರು ಈಶ್ವರಪ್ಪನವರು. ಆ ಸಂದರ್ಭದಲ್ಲೇ ಮತ್ತೊಬ್ರು ಮುಖ್ಯಮಂತ್ರಿಗಳಾಗ್ಬಿಡ್ತಾರಾ ಈ ಒಂದು BJP ಆಡಳಿತದಲ್ಲಿ ಇರುವಂತ ಸಂದರ್ಭದಲ್ಲೇ ಅನ್ನುವಂತ ಪ್ರಶ್ನೆ ಇದ್ದಿತ್ತು. ಮತ್ತೊಂದ್ ಕಡೆ ಈಶ್ವರಪ್ಪನವರು ಇರುವಂತ ಕೋಣೆಗೆ ತೆರಳಿ ಚರ್ಚೆಯನ್ನ ಮಾಡಿದ್ರು ನಿರಾಣಿ ಅವರು ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ. ಅದು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು, ಕ್ಲೋಸ್ ಡೋರ್ ಮೀಟಿಂಗ್ ಆಗಿತ್ತು ಅದು. ಇದರ ಜೊತೆಗೆ ಪರಿಷತ್ ಚುನಾವಣೆ ವೇಳೆ ಸಾಕಷ್ಟು ಒಳ ಏಟು ಕೂಡ ಬಿದ್ದಿದೆ. ಅದು ಬೇಕು ಅಂತಾನೆ BJP ಯಲ್ಲಿ ನಾಯಕತ್ವವನ್ನ ಇನ್ನೂ ಒಪ್ಕೊಂಡಿಲ್ಲ ಅನ್ನುವ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನ ಮಾಡ್ಲಾಗ್ತಾ ಇದೆ ಅನ್ನುವಂತ ಆರೋಪ. ಇದೆಲ್ಲವನ್ನೂ ಕೂಡ ದೂರನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಮುಖ್ಯಮಂತ್ರಿಗಳು. ಕೆಲ ಸಚಿವರು ಪಕ್ಷದ ವಿರುದ್ಧ ಕೆಲಸ ಮಾಡಿರುವಂತ ಆರೋಪ ಇದೆ. ಎಲ್ಲಾ ದಾಖಲೆಯನ್ನ ಸೇರಿಸಿ ದೂರನ್ನ ಕೊಟ್ಟಿದ್ದಾರಾ ಬೊಮ್ಮಾಯಿಯವರು ಅನ್ನುವಂತ ಪ್ರಶ್ನೆ ಇದೆ. ಈಗ ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫ್ ಆಗಿರುವಂತ ಚಿದಾನಂದ್ ಪಟೇಲ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚಿದಾನಂದ್ ಪಟೇಲ್, ಯಾವಾಗ್ಲೂ ಕೂಡ ರಾಜ್ಯ BJP ಯಲ್ಲಿ ಸರ್ಕಾರ, ಸ್ಪೆಷಲಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಬಾರಿ ಸಾಬೀತಾಗಿದೆ. ಈಗ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಅದರಲ್ಲೂ ಸ್ಪೆಷಲಿ ಬೊಮ್ಮಾಯಿ ಅವರೇ ದೂರನ್ನ ಕೊಟ್ಟಿದ್ದಾರೆ ಕೆಲವು ಹಿರಿಯ ನಾಯಕರ ಮೇಲೆ, ಅಂದ್ರೆ ಸಚಿವರು ನಿರಾಣಿ ಮತ್ತೆ eshwarappa ಸೇರಿದಂತೆ ಸಾಕಷ್ಟು ಜನ ಅಂತ ಹೇಳಲಾಗ್ತಾ ಇದೆ. ನಿಜಾನ?
ಪೃಥ್ವಿರಾಜ್ ಆರ್ನಳ್ಳಿ, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ Basavaraj Bommai ಸಂಪುಟದ ಸಹೋದ್ಯೋಗಿಗಳ ವಿರುದ್ಧವೇ ಇದೀಗ BJP ಹೈಕಮಾಂಡ್ಗೆ ಸೀಕ್ರೆಟ್ ಆಗಿ ದೂರನ್ನು ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಮುಖ್ಯಮಂತ್ರಿ ಹುದ್ದೆ ಮತ್ತು ಸರ್ಕಾರವನ್ನು ಅಸ್ಥಿರಗೊಳಿಸುವ ಪ್ರಯತ್ನವನ್ನು ಮಾಡಲಾಗ್ತಿದೆ. ಆ ಮುಖಾಂತರ ಮುಖ್ಯಮಂತ್ರಿ ಪದವಿಯತ್ತ ಕಣ್ಣಿಟ್ಟು ಇದೀಗ ಇಲ್ಲೊಂದು ಕಡೆ ಆಪ್ತ ಸಚಿವರುಗಳು ಮತ್ತು ಕೆಲ ಸಚಿವರುಗಳೊಂದಿಗೆ ರಹಸ್ಯ ಸಭೆಯನ್ನು ಮಾಡ್ತಿದ್ದಾರೆ. ರಹಸ್ಯ ಸಭೆ ಅಲ್ಲದೆ ತಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಬೇರೆ ಬೇರೆ ನಾಯಕರುಗಳ ಜೊತೆ ಮತ್ತು MLAಗಳ ಜೊತೆ ಚರ್ಚೆಯನ್ನು ಮಾಡ್ತಿರುವಂಥದ್ದು. ಇದು ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳ ಮೇಲೆ ಸ್ವತಃ ಆಡಳಿತ ಪಕ್ಷದ ಶಾಸಕರಲ್ಲೇ ವಿಶ್ವಾಸ ಹೊರಟು ಹೋಗ್ತಿರುವಂಥದ್ದು ಮತ್ತು ಆಡಳಿತ ವೈಖರಿಗಳು ಇದು ಎಲ್ಲೋ ಒಂದು ಕಡೆ ತೊಂದರೆ ಆಗ್ತಿರುವಂಥದ್ದು, ವಿಪಕ್ಷಗಳು ಮತ್ತು ಸಾರ್ವಜನಿಕ ವಲಯದಲ್ಲಿ ತಪ್ಪು ಸಂದೇಶ ಆಗ್ತಿರುವಂಥದ್ದು. ಇದರಿಂದ ಸರ್ಕಾರ ಮತ್ತು ಪಕ್ಷದ ಇಮೇಜ್ಗೆ ಡ್ಯಾಮೇಜ್ ಆಗುತ್ತೆ ಮತ್ತು ಎಲ್ಲೊಂದು ಕಡೆ ಆಡಳಿತ ವೈಖರಿಗೆ ಇದರಿಂದ ತೊಂದರೆ ಆಗೋದ್ರಿಂದ ಎಲ್ಲೊಂದು ಕಡೆ ಬೇರೆ ರೀತಿಯ ಸಂದೇಶ ರವಾನೆ ಆಗುತ್ತೆ. ಹಾಗಾಗಿ ಇದನ್ನು ಬದಲಾವಣೆ ಆಗಬೇಕಾಗಿದೆ ಮತ್ತು ಕೆಲವು ಸಚಿವರುಗಳನ್ನು ಬದಲಾವಣೆ ಮಾಡಲೇಬೇಕಾಗಿದೆ ಅಂತೇಳಿ BJP ಹೈಕಮಾಂಡ್ಗೆ ಮುಖ್ಯಮಂತ್ರಿ Basavaraj Bommai ದೂರನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಸರ್ಕಾರ ಮುಖ್ಯಮಂತ್ರಿ ಮತ್ತು ಸಂಪುಟದ ಸಹೋದ್ಯೋಗಿಗಳ ನಡುವೆ ನಡೆದಿರುವಂಥದ್ದು ಶೀತಲ ಸಮರ ಅಂತ ಹೇಳಲಾಗ್ತದೆ. ಪ್ರಮುಖವಾಗಿ ಕಳೆದ 2 ದಿನವೂ ಕೂಡ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಸಚಿವ ಮುರುಗೇಶ್ ಆರ್ ನಿರಾಣಿ ವಿರುದ್ಧ ನೇರವಾಗಿ ವಾಗ್ದಾಳಿ ನಡೆಸ್ತಿರುವಂಥದ್ದು. ಮುರುಗೇಶ್ ಆರ್ ನಿರಾಣಿಯವರು 3 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಕೋಟನ್ನು ಹೊಲಿಸಿಕೊಂಡು ಮುಖ್ಯಮಂತ್ರಿ ಹುದ್ದೆಗಾಗಿ ಕಾರಿಡಾರ್ನಲ್ಲಿ ಓಡಾಡ್ತಿದ್ದಾರೆ. ಜೊತೆಗೆ ಸಂಬಂಧಪಟ್ಟಾಗ ಲಾಬಿ ಮಾಡ್ತಿದ್ದಾರೆ. ಅಂಥವರು ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ನೇರವಾಗಿ ವಾಗ್ದಾಳಿ ನಡೆಸ್ತಿರುವಂಥದ್ದು. ಈ ವಾಗ್ದಾಳಿಯ ಬೆನ್ನಲ್ಲೇ ಸಚಿವರಾಗಿರ್ತಕ್ಕಂಥ ಮುರುಗೇಶ್ ಆರ್ ನಿರಾಣಿ ಅವರು ಹಿರಿಯ ಸಚಿವ ks eshwarappa ಜೊತೆ ನಿರಂತರವಾಗಿ ಸಭೆಯನ್ನು ನಡೆಸ್ತಿರುವಂಥದ್ದು. ಸಭೆ ಅಲ್ಲದೆ ಸ್ವತಃ ಹಿರಿಯ ಸಚಿವರಾಗಿರ್ತಕ್ಕಂಥ ks eshwarappa ನವರು ಮುರುಗೇಶ್ ಆರ್ ನಿರಾಣಿ ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಆ ಮುಖಾಂತರ ಸಂಪುಟ ಸಹೋದ್ಯೋಗಿಗಳೇ ಮುಖ್ಯಮಂತ್ರಿಗಳ ವಿರುದ್ಧ ಅಸಮಾಧಾನವನ್ನು ಈ ರೀತಿ ವ್ಯಕ್ತಪಡಿಸಿರುವಂಥದ್ದು. ಇದು ಮುಖ್ಯಮಂತ್ರಿ Basavaraj Bommai ಅವರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂಥದ್ದು. ಜೊತೆಗೆ ಎಲ್ಲ ಒಂದು ಕಡೆ ಆಡಳಿತದಲ್ಲಿ ಬಹಳಷ್ಟು ಇದು ಏನು ಅನಾನುಕೂಲ ಆಗ್ತಿರುವಂಥದ್ದು ಮತ್ತು ಮುಖ್ಯಮಂತ್ರಿಗಳ ಕಾರ್ಯವೈಖರಿ ಮತ್ತು ಮುಖ್ಯಮಂತ್ರಿಗಳ ಹೇಳಿಕೆಯ ಬೆನ್ನಲ್ಲೇ ಈ ರೀತಿಯ ಚಟುವಟಿಕೆ ನಡೀತಿರುವಂಥದ್ದು ಮುಖ್ಯಮಂತ್ರಿಗಳಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರುವುದು. ಹಾಗಾಗಿ BJP ಹೈಕಮಾಂಡ್ಗೆ ಸಚಿವ ಮುರುಗೇಶ್ ಆರ್ ನಿರಾಣಿಯ ಕಾರ್ಯವೈಖರಿಗಳು, ಸಭೆಗಳು, ಈಶ್ವರಪ್ಪನವರು ಅವರ ಪರವಾಗಿ ಹೇಳಿಕೆ ಕೊಡುವಂಥದ್ದು ಮತ್ತು ಮುರುಗೇಶ್ ಆರ್ ನಿರಾಣಿಯವರು ಯಾವ್ಯಾವ ಶಾಸಕರ ಜೊತೆ ಚರ್ಚೆಯನ್ನು ಮಾಡಿದ್ರು ಮತ್ತು ಎಲ್ಲೆಲ್ಲಿ ಸಭೆ ನಡೆಸಿದ್ರು ಅಷ್ಟು ದಾಖಲೆಗಳು. ಜೊತೆಗೆ ಮುರುಗೇಶ್ ಆರ್ ನಿರಾಣಿಯವರು ಅವರು ಸಚಿವರಾದ ಮೇಲೆ ತಮ್ಮ ಕೈಗಾರಿಕಾ ಸಚಿವರಾದ ಮೇಲೆ
ಅಲ್ಲ ಚಿದಾನಂದ್ ಪಟೇಲ್, ಈಗ ಇಷ್ಟೆಲ್ಲ ಡೆವಲಪ್ಮೆಂಟ್ಗಳಾಗ್ತಾ ಇದೆಯಲ್ಲ, ನಿಜಕ್ಕೂ ಹೈಕಮಾಂಡ್ ಮುಖ್ಯಮಂತ್ರಿಗಳ ಒಂದು ದೂರನ್ನ ಪರಿಗಣಿಸುತ್ತೆ ಅಂತ ಅನ್ಸುತ್ತಾ? ಯಾಕೆಂದ್ರೆ ಯಡಿಯೂರಪ್ಪನವ್ರು ಸಿಎಂ ಆಗಿದ್ದಂತ ಸಂದರ್ಭದಲ್ಲೂ ಕೂಡ ಸಿಪಿ ಯೋಗೇಶ್ವರ್ ಅವರು ಸೇರಿದಂತೆ ಸಾಕಷ್ಟು ಜನ ಇದೇ ರೀತಿಯಾಗಿ ನಾಯಕತ್ವ ಬದಲಾವಣೆ ಮಾಡುವಂತ ನಿಟ್ಟಿನಲ್ಲಿ ಡೆಲ್ಲಿಗೆ ಎಡತಾಗ್ತಾನೆ ಇದ್ರು, ಸಾಕಷ್ಟು ಜನ ಶಾಸಕರು ಕೂಡ ಎಡತಾಗ್ತಾನೆ ಇದ್ರು. ಬಟ್ ಯಾರ ಮೇಲೂ ಕ್ರಮ ಆಗ್ಲಿಲ್ಲ. ಬಟ್ ನಾಯಕತ್ವವನ್ನೇ ಚೇಂಜ್ ಮಾಡುವಂತ ಹಂತಕ್ಕೆ ಹೋಗ್ಬಿಟ್ಟಿತ್ತು. ಈಗ ಏನ್ ಮಾಡ್ಬೋದು ಅಂತ ಅನ್ಸುತ್ತೆ? ಯಾಕಂದ್ರೆ ಈಶ್ವರಪ್ಪನವರು ಅಂತವರು ತುಂಬಾ ಹಿರಿಯ ನಾಯಕರು, BJP ಯನ್ನ ಕಟ್ಟಿ ಬೆಳೆಸಿದಂತವರಲ್ಲಿ ಅವರ ಪಾತ್ರನೂ ಕೂಡ ದೊಡ್ಡದಿದೆ.
ಪೃಥ್ವಿರಾಜ್, ಇಲ್ಲಿ ಪ್ರಮುಖವಾಗಿ Basavaraj Bommai ದೂರನ್ನು ಕೊಡ್ತಿರುವಂಥದ್ದು ಸರ್ಕಾರವನ್ನು ಅಸ್ಥಿರಗೊಳಿಸುವ ಪ್ರಯತ್ನ ಆಗಿರುವಂಥದ್ದು, ಸರ್ಕಾರದ ಮೇಲೆ ಇದಕ್ಕೆ ವಿಶ್ವಾಸಕ್ಕೆ ಧಕ್ಕೆ ಬರ್ತಿರುವಂಥದ್ದು. ಇದು ಸಾರ್ವಜನಿಕ ವಲಯದಲ್ಲಿ ಮತ್ತು ವಿಪಕ್ಷಗಳಲ್ಲೂ ಕೂಡ ಸರ್ಕಾರದ ವಿರುದ್ಧವಾದ ಅಭಿಪ್ರಾಯ ಮೂಡಲಿಕ್ಕೆ ಅನುಕೂಲ ಆಗ್ತಿರುವಂಥದ್ದು. ಹಾಗಾಗಿ ಇದನ್ನು ತಡೆಗಟ್ಟಬೇಕು ಮತ್ತು ಸಂಪುಟದಲ್ಲಿ ಇಂಥವರಿದ್ರೆ ಸರ್ಕಾರ ನಡೆಸಲು ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ ಈ ಹಿರಿಯ ಸಚಿವರಾಗಿರ್ತಕ್ಕಂಥ ks Eshwarappa ಮತ್ತು ಮುಖ್ಯಮಂತ್ರಿ ವಿರುದ್ಧವೇ ಷಡ್ಯಂತ್ರವನ್ನು ರೂಪಿಸುತ್ತಿದ್ದಾರೆ ಎಂಬ ಆರೋಪವನ್ನು ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ಮುರುಗೇಶ್ ಆರ್ ನಿರಾಣಿಯವರು ಕೂಡ ಬದಲು ಮಾಡಬೇಕು, ಅವರನ್ನು ಕೂಡ ಸಂಪುಟದಿಂದ ಕೈ ಬಿಡಲಿಕ್ಕೆ ಅವಕಾಶವನ್ನು ಕೊಡಬೇಕು, ಈ ಸಂಬಂಧಪಟ್ಟಾಗಿ ನೀವೇ ತೀರ್ಮಾನವನ್ನು ಕೈಗೊಳ್ಳಬೇಕಂತೇಳಿ BJP ಹೈಕಮಾಂಡ್ಗೆ ರಹಸ್ಯವಾಗಿ ಮುಖ್ಯಮಂತ್ರಿಗಳು ದೂರನ್ನು ನೀಡಿರುವಂಥದ್ದು. ಇದರ ಬೆನ್ನಲ್ಲೇ ಮುರುಗೇಶ್ ಆರ್ ನಿರಾಣಿಯವರು ಈಶ್ವರಪ್ಪ ಜೊತೆ ಪದೇ ಪದೇ ಚರ್ಚೆಗಳು, ಸಭೆಗಳು ನಡೆಸ್ತಿರುವಂಥದ್ದು, ಬೇರೆ ಬೇರೆ ನಾಯಕರುಗಳ ಜೊತೆಗೂ ಕೂಡ ಗುರುತಿಸಿಕೊಂಡು ಸಭೆಗಳು ನಡೆಸ್ತಿರುವಂಥದ್ದು ಕೂಡ ಎಲ್ಲವನ್ನು ಸಂಪೂರ್ಣ ಮಾಹಿತಿಯನ್ನು ಮುಖ್ಯಮಂತ್ರಿಗಳು ದಾಖಲೆ ಸಮೇತ ಹೈಕಮಾಂಡ್ಗೆ ಒದಗಿಸಿರುವಂಥದ್ದು. Prithviraj.
Okay, thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.